O manase YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಕೆಲವರಿಗೆ ಕಾಲುವೆಯಲ್ಲಿ ಆಟ ಆಡಿದ ನಂತರ ಒಳಗೆ ಹೋದ ರಸವು ಹೊರಗೆ ಬರುತ್ತೆ. ಇದರಿಂದ ಕೆಲವರಿಗೆ ಬೇಜಾರಾಗುತ್ತೆ, ಇನ್ನು ಕೆಲವರಿಗೆ ಭಯ ಆಗುತ್ತೆ. ಇದರಿಂದ ಮುಂದೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಇನ್ನು ಕೆಲವರಿಗೆ ಇದರಿಂದ ಮಕ್ಕಳಾಗುವುದಿಲ್ಲ ಎನ್ನುವ ಚಿಂತೆ ಕಾಡುತ್ತಿರುತ್ತೆ. ಇಂದಿನ ವಿಡಿಯೋದಲ್ಲಿ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಣ ಬನ್ನಿ. ಕಾಲುವೆಯಲ್ಲಿ ಆಟ ಆಡಿದ ನಂತರ ಕೆಲವರಿಗೆ ಮಾತ್ರ ಕಾಲುವೆಯಿಂದ ಹೊರಗೆ ಬರುತ್ತೆ. ಇದು ಸ್ವಾಭಾವಿಕ. ಇದರಿಂದ ಮಕ್ಕಳಾಗುವುದಿಲ್ಲ ಎನ್ನುವ ಚಿಂತೆ ಬೇಡ. ಕಾಲುವೆಯಲ್ಲಿ ಒಂದು ಡ್ರಾಪ್ ಹನಿ ಒಳಗೆ ಹೋದರೂ ಸಾಕು, ಮಕ್ಕಳಾಗುತ್ತೆ. ಕಾಲುವೆಯಲ್ಲಿ ಹೋದ ಹನಿ ಹೊರಗೆ ಬರಲು ಕಾರಣ ಏನೆಂದರೆ, ನೀವು ಬಿಟ್ಟಂತ ಹನಿ ಕೆಲವು ಇನ್ಯಾಕ್ಟಿವ್ ಆಗಿರುತ್ತೆ. ನೇರವಾಗಿ ಗರ್ಭಕೋಶಕ್ಕೆ ಹೋಗುವುದಿಲ್ಲ. ಸ್ವಲ್ಪ ಒಳಗೆ ಹೋಗಿ ಬಾಕಿ ಇರುವಂತಹ ರಸ ಹೊರಗೆ ಬರುತ್ತಿರುತ್ತದೆ. ಒಳಗೆ ಹೋಗಿ ಸೇರಿ ಆಕ್ಟಿವ್ ಆಗುವುದಿಲ್ಲ. ಅದಕ್ಕಾಗಿ ಕೆಲವು ಸಾರಿ ಒಳಗೆ ನೀವು ಹಾಕಿದಂತಹ ರಸ ಒಳಗೆ ಹೋಗದೆ ಕಾಲುವೆಯಿಂದ ಹೊರಗೆ ಬರುತ್ತೆ. ಇದರಿಂದ ಯಾವುದೇ ಸಮಸ್ಯೆಗಳಿಲ್ಲ. ಆದರೆ ಎರಡನೇ ಸಾರಿ ಆಟವಾಡಲು ಸ್ವಲ್ಪ ಕಷ್ಟವಾಗುತ್ತೆ. ಪ್ರತಿಯೊಂದು ಸಾರಿ ಆಟ ಆಡಿದ ನಂತರ ಹೊರಗೆ ಬರುತ್ತಿದ್ದರೆ ವೈದ್ಯರನ್ನು ಸಂಪರ್ಕಿಸುವುದು ಉತ್ತಮ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ಹೊಸದಾಗಿ ನೋಡುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ.